ಅಲ್ಲಕೋ, ಬೆಳಗ್ಗೆ ಈಚೆಗೆ ಬಂದವಳು ನೀನು ಇವಾಗ ಬಂದಿದ್ಯಲ್ಲ, ದ್ವಾಸೆ ಎತ್ಕೊಂಬರ್ತೀನಿ ಅಂತ ಒಳಕೋದಳು. ಲೇ ಇಲ್ಲ ಹೋಗೆ. ಹೌದು, ನಾನು ನೆನ್ನೆ ದ್ವಾಸೆ ನೆನೆಗ್ತಾ ಇದ್ಲು, ನೋಡ್ಕೊಂಡು ಹಾಕಮ್ಮ, ಬ್ಯಾಸ್ಗೆ ಬೇರೆ, ನೀರು ಅದು ಅವರ ಜಾಸ್ತಿ ಆಗ್ತದೆ ಅಂತನ್ನಲ್ಲಮ್ಮ. ಅವಳು ಒಂದು ಹೊತ್ತಿಗೆ ಮಾಡವಳೆ, ಇವಾಗ ಅನ್ನ ಸಾರು ಮಾಡವಳೆ, ಎತ್ಕೊಂಬರ್ಲಾ? ಏನು ಬೇಡ ಹೇಳು, ದೊಡ್ಡವನ ಅನ್ನ ಮಾಡಿ ಟೊಮೆಟೊ ಗೊಜ್ಜು ಮಾಡಿದ್ನು. ಈಗ ಇವಳು ಮಾಡಿಲ್ಲ ಸರೋಜಿ, ಏನೋ ಅವಳಿಗೆ ಜಡ್ಡವ್ವ ಶೈಲನೇ ಬಂದಂಗವಳೆ. ಹ್ಞೂ, ಶಾಂತಕನ್ ಕರ್ಕೊಂಬಂದು ಬಾಕ್ಲಾಗೆ ಬಿಟ್ಬಿಟ್ಟು ಹೋಗೋ ನಾನು. ಏನು ಮನೆಗಂಟ ಬಂದಿದ್ದೆ ಸೌದೋಗನ? ಮನೆಗಂಟ ಬಂದು ಇವ್ರು ಮಾಡೋ ಸತ್ಕಾರಗಳು ಪುರಸ್ಕಾರಗಳು ನೋಡ್ಕೊಂಡಿರ್ಬೇಕು. ಅಲ್ಲಿ 26 ಜನ ಕೊಳ್ಳತ್ತಾವ್ರೆ, ಇರೋದು ಒಬ್ಬನು ಒಬ್ಬನು ಎಷ್ಟಂತ ಮಾಡ್ತಾನ? ಓಹ್, ಸಾಧ್ಯವಿಲ್ಲ. ಅದ್ಯಾಕ್ಲೆ ಅಡಿಗೆ ಮಾಡ್ದಿರ ಮುದ್ಕೊಂಡಿದ್ಯಂತೆ? ಇದೊಂದು ಬೆಳಗ್ ಬಿದ್ದು ಬೇತಾಳ್ದಂಗೆ. ಆ ಮಗುನ ಯಾಕೆ ಬೈಬೇಕು? ಅಲ್ಲಿ ಊಟ ತಿನ್ನೋಕೆ ಬಂದಿಲ್ಲ, ರಾತ್ರಿ ತಿಂದಿಲ್ಲ, ಇವಾಗೂ ತಿಂದಿಲ್ಲ. ಯಾಕೆ ಬೈಬೇಕು ಹೇಳ? ವಯಸ್ಸಾಗತ್ತಾನೆ, ಬಾಯಿ ಮುಚ್ಕೊಂಡು ಕುತ್ಕೊಬೇಕು. ಕೋ, ಇದು ನಂದು ಮನೆ, ನನ್ನ ಮನೆ ಇದು, ಯಾರೇನು ಕೇಳ್ಬೇಕಾಗಿಲ್ಲ ನಂಕ. ನಾನು ಇಷ್ಟ ಬಂದಂಗೆ ನಾನು ಇರ್ತೀನಿ. ಇರ್ಲಿ ಬಿಡು, ಇಷ್ಟ ಬಂದಂಗೆ ಇರ್ಲಿ, ಹೆಂಗೆ ಬೇಕಾದ್ರೂ ಇಟ್ಕೊಳ್ಳಿ, ನನ್ಗೇನಾಗಬೇಕು? ನಾನು ಎಲ್ಲ ಬಾಡಿಗೆ ಮನೆ ಮಾಡ್ಕೊಂಡು ಹೋಗ್ತೀನಿ. ನಮ್ಮ ಯಜಮಾನ್ ಎತ್ತ ಹೋಗೋನೆ, ಬರಲಿ ಹೇಳ್ತೀನಿ, ಹೆಂಗೆ ಬೇಕೋ ಹಂಗಿರ್ಲಿ, ನೆಮ್ಮದಿನೇ ಇಲ್ಲ ಈ ಕೊಂಪ್ಯಾಗ. ಲೇ ನಿಂಗೆ ಯಾಕೆ ಬಾಯಿ ಮುಚ್ಕೊಂಡು ಇರೋಕ್ಕಾಗಲ್ಲೇನೆ? ಏನೇ ಬೇಕು ನಿಂಕ? ಇನ್ನು ಮುಗ್ದೋಯ್ತಲ್ಲ ನಿನ್ನ ಜೀವನ. ಅವರು ಬದುಕಿ ಬಾಳೋರು, ಅವ್ರು ಹೆಂಗೆ ಬೇಕೋ ಹಂಗಿರ್ತಾರೆ, ನಿಂಗೆ ಯಾಕ? ಹಾಂ, ಏನಕ್ಕ ನಂಗೆ ಕಿಂಚಿತ್ತನ ಬೆಲೆ ಬೇಡ. ರಾತ್ರಿ ನಮ್ಮ ಯಜಮಾನ್ ನಿಂಗೆ ಕೇಳೋನೆ, ನಂಗೆ ಬಂದು ಅಂಬುಜಿ ಹಿಂಗೆ ಮನೆಗೆ ತಕೊಂತ ಇದ್ದೀನಿ ಅಂತ ಒಂದು ಮಾತು ಹೇಳೋದು ಬೇಡ ನಂಕ. ನಂಗೂ ಹೇಳಿಲ್ಲಮ್ಮ, ಎಲ್ಲ ಒಂದೇ ಹತ್ರ ಎಲ್ಲ ಮಲ್ಕೊಳ್ಳೋದು. ಇವಾಗ ಸರಸ್ವತಿ ಆ ಮೇಡಮ್ಮನ ಮನೆ ಎಲ್ಲ ಧೂಳೊಡ್ಸಿ ಒರೆಸ್ಬಿಟ್ಟು ಬಂದು ಪಾತ್ರೆ ಸಾಮಾನುಗಳು ಆ ಮನೆಗೆ ತಾಗಿಸ್ತಾವಳೆ, ಕಾಸುಗಳು ಎಣಿಸ್ತಾ ಇದ್ವು. ನಾನು ಒಂದು ಹೊತ್ನಾಗ ಎಚ್ಚರಿಕೆ ಆಯಿತು, ಏನಪ್ಪ ಅನ್ನಿ ಆ ಅಪ್ಪನ ಅದಕ್ಕೆ ಹೇಳಿದ್ದು, ಇಲ್ಲ ಅಂದಿದ್ರೆ ನಂಗೂ ಹೇಳ್ತಾ ಇರಲಿಲ್ಲ. ಏನಕ್ಕ ಬೇಕು, ಏನಕ್ಕೆ ಬೇಕು ಹೇಳು? ಇಲ್ಲ ಎಲ್ಲ ತಗೊಂಡಿದ್ರೆ ಆ ಥರ ಇಲ್ಲ. ಲೇ ಆ ಅಪ್ಪನ ಮುಂದಿನ ಆಲೋಚನೆ ಮಾಡಿದ್ರೆ ಯಾವ ಕೆಲಸನೂ ಮಾಡಲ್ಲ, ನೀನು ಬಾಯಿ ಮುಚ್ಕೊಂಡಿರು. ಕೋ ಗುಂಡಕ್ಕ, ಕಾಮಾಕ್ಷಮ್ಮ ಬಮ್ಮ. ಏನಮ್ಮ ಮಗು ಬಾಣಂತಿ ಚೆನ್ನಾಗೋರ? ಯಜ್ಞ ಹೇಳ್ಕೊಂಡು ಹೋಗ್ಬಿಟ್ಟಿತ್ತಕೋ ಮಗುನ. ಅಯ್ಯೋ ಭಗವಂತ, ಇದೇನಮ್ಮ ನನ್ನ ಅಯ್ಯ ಮಗೆ ಅಂತ ಮಾತು ಕೇಳಿಲ್ಲ, ಹಿಂಗೆ ಹೇಳ್ತಾ ಇದೀಯ ನೀನು? ಯಜ್ಞ ಹೇಳ್ಕೊಂಡು ಹೋಗಿತ್ತು. ಓ, ನೀವು ಒಳ್ಳೆಯವರೆತ್ತು ಬಾಣಂತಿಗೆ ನೋಡ್ಕೊಳಟ. ಹೌದು, ಅವಳು ಇದ್ದಿದ್ ರೂಮಾಗ ಬಕ್ಕೆ ಹಾಕೊಂಬಿಟ್ಟದ, ನಾನು ನೋಡ್ಕೊಂಡಿಲ್ಲ, ಹೇಳ್ಕೊಂಡು ಹೋಗ್ಬಿಟ್ಟದಕ್ಕೋ. ಆಮೇಲೆ ನಿಮ್ಮ ಪಿಳ್ಳಿಗಳೆಲ್ಲರೂ ಬಂದು ಎತ್ಕೊಂಬಂದು ಕೊಟ್ರಮ್ಮ. ಕಚ್ಚಾಗದೇನು ಮಗುನೇನ? ಉನಕೋ ಕಚ್ಚಾಕ್ಬಿಟ್ಟದೆ, ಆಸ್ಪತ್ರೆಗೆ ಕರ್ಕೊಂಡು ಹೋದ್ನು. ಹ್ಞೂ, ನಮ್ಮ ಯಜಮಾನನ ಅವಳು ಯಮ್ಮ ಇಬ್ಬರನ್ನು ಜೊತೆ ಮಾಡಿ ಕಳಿಸ್ದೆ, ಕರ್ಕೊಂಡು ಹೋದ್ನು. ಹಂಗೆ ಇಂಜೆಕ್ಷನ್ ಹಂಗೆ ಕೊಡ್ಸ್ಕೊಂಬರ್ರಪ್ಪ ಅಂತ, ತಿರ್ಗಿ ಏನು ಹೆಚ್ಚು ಕಮ್ಮಿ ಆಗ್ಬಿಟ್ಟಾತು ಅಂತ. ಹೋಲ್ ಬಿಡು, ಒಳ್ಳೆ ಕೆಲಸ ಮಾಡ್ತೆ. ಏನೋ ಅಕ್ಲಿ ಏನೋ ಆಗಿರ್ಬೇಕು, ಹಂಗೆ ನೋಡಕ್ಕ ನೋಡ್ಬಿಟ್ಟು ಏನೋ ಅಕ್ಲಿ ಇಕ್ಲಿ ಬೇಯಿಸಾಕೋದು ಅಂತ ನೀನು ಕೇಳೋಣ ಅಂತ ಬನ್ನಿ. ನಾಳೆ ಯಾವಾಗ ಬರ್ತೀನಿ ಹೋಗಿ ಮನೆ ಹತ್ರಕ್ಕ, ಇವಾಗಿಲ್ಲ ಅಂತೀಯಾ? ನಾಳೆ ಬಂದು ನೋಡ್ತೀನಿ ಹೋಗು. ಅಕ್ಲಿ ಏನೋ ಆಗಿದ್ರೆ ಹಿಡ್ಕೊಂಬಂದು ಮನೆ ಮುಂದೆ ಬೇಯಿಸ್ಬಿಟ್ಟು ಎಣ್ಣೆ ಎಲ್ಲ ಉಜ್ಜಿದ್ರೆ ಆಗ್ತದೆ. ಯಜ್ಞ ಎತ್ಕೊಂಡು ಹೋಗೋದೆ ಅಂದರೆ ಇನ್ನು ಎಂಥ ಮಗು ಇರ್ಬೇಕಕ್ಕ? ಹಾಂ, ನೀನೇ ಅಂದಾಜು ಮಾಡ್ಕ, ಎಷ್ಟಪ್ಪ ಇರ್ಬೇಕು ಮಗುವ. ಏ ನಾನು ನೋಡಿಲ್ಲ, ಇಷ್ಟೇ ಎಷ್ಟು ಗಾತ್ರ ಅದೇ. ಸುಣ್ಣ ಬಣ್ಣ ಎಲ್ಲ ಬಳಿತಾವ್ರಕ್ಕ? ಹ್ಞೂ ಬಳಿತಾವ್ರಮ್ಮ. ರೂಪ ಅವ್ರ ಮನೇನೂ ಸರಿ ಮಾಡ್ಸಿದ್ರಂತೆ.
ಹೌದೇನೋ? ಅದೇನೋ ತಿಳಿದು ಕಾಮಾಕ್ಷಮ್ಮ. ರೂಪ ಇವಾಗ ಮನೆ ಹತ್ರಕ್ಕೆ ಬಂದಿದ್ಲೇಳು, ಅಮ್ಮ ಬಾಮ ಒಂದ್ಕಿತ ನೋಡ್ಕೊಂಬರಿಯಾ ಹೆಂಗದೆ ಮನೆ ಅಂತಂದು. ಹ್ಞೂ ಬರ್ತೀನಮ್ಮ ಅಂತ ಹೇಳಿದ್ನಿ. ಇನ್ನ ಇವಾಗ ಮನೆ ಕೆಲ್ಸಕ್ಕೆ ಇಡ್ಸವನೆ. ಇನ್ನು ಒಂದೊಂದಕ್ಕೆ ಒಂದೊಂದು ಕಿತ ಅಂತಂದ್ರೆ ಪಜೀತಿ ಎಲ್ಲ ಒಂದೇ ಕಿತ. ಇನ್ನು ಸರಸ್ವತಿ ಮನೆ ಹತ್ರನು ಅದೇನೋ ಬಣ್ಣ ಬಳಸ್ಬಿಟ್ಟು ಆ ಲೈಟ್ಗಳೆಲ್ಲ ಹಾಕ್ಸವನಂತೆ. ಹ್ಞೂ ಚೆನ್ನಾಗದೆ ಅಲ್ಲೂ. ಏನೋ ರೂಪ ಅವ್ರ ಮನೆಗೂ ಬಣ್ಣ ಬಳಸೋನಂತೇನಾ? ಹ್ಞೂ ಬಳಸೋನಂತೆ, ಬಳಸ್ಲಿ ಬಳಸ್ಲಿ. ಹ್ಞೂ ಸರಕ್ಕ ಹೋಗ್ತೀನಿ, ನಾಳೆ ಬರ್ತೀನಿ, ಕರ್ಕೊಂಡು ಹೋಗ್ತೀನಿ ನೋಡಕ್ಕ ಮಗು ನನಗೆ. ಹ್ಞೂ ಸರಮ್ಮ ಆಯಿತು, ನಾಳೆ ಮರದಿರ ಬಾ. ಬರ್ತೀನಿ ಬರ್ತೀನಿ. ಲೇ ನಾನು ಓದ್ತೀನಿ. ಸಾವಿತ್ರಿ ಸಾಮಾನುಗಳೆಲ್ಲ ಮನೆಗೆ ಸಾಗಿಸ್ತಾವಳೆ, ಪಾಪ ಒಬ್ಳೇ ಒದ್ದಾಡ್ತಾಳೆ. ಲೇ ಸರೋಜಿ, ಏನೋ ಲೇ ಅವಳು ಒಬ್ಳೇ ಒದ್ದಾಡ್ತಾಳೆ, ಮನೆಗೆ ಹಂಗೆ ಸಾಮಾನಿಗೆ ಸಾಗಿಸ್ತಾಳೆ, ಒಂದು ಕೈ ಯಾಕೆ ಬಾರೇ. ಬರ್ತೀನಿ ನಡಿ. ಎಲ್ಲ ಕೂಡ ಐತಾ? ಕೂಗಿದ್ರೆ ಆ ಥರಲೇನೆ ನೀನು ಮೂಗಂತವಳು. ಹಾಂ ನೀನು ಕೂಗಿದ್ರೆ ಬಂದು ಮಾಡ್ಕೊಡ್ತಾ ಇರಲಿಲ್ಲ. ಏನೋ ಇವಾಗ ನಾವು ಸಾಲ ಕೊಡಬೇಕು, ಅದಕ್ಕೆ ದೂರ ಇದ್ದೀರಿ. ನಾಳೆ ಬೆಳಗ್ಗೆ ಒಂದೇ ಮನೆಗೆ ತಾನೇ ಇರೋದು? ಓಹೋ, ಯಾರೆಲ್ಲ ನಾಳೆ ಬಿತ್ಕೊಂಡು ಹೋಗ್ರಿ, ನಾನು ರೋಷಕ್ಕೆ ಮಲ್ಕೊಂತೀನಿ. ಅಲ್ಲ ಅವಳ ಮನೆಗೆ ಸುಣ್ಣ ಬಣ್ಣ ಬಳಸೋಣ? ಹಾಂ ನಂಗೆ ಅರ್ಥ ಉದ್ಯೋಗ ಹೇಳು. ಅವಳ ಮನೆಗೆ ಏನಕ್ಕೆ ಬಳಸ್ಬೇಕಾಗಿತ್ತು ಸುಣ್ಣ ಬಣ್ಣ? ಅವಳ ಮನೆಗೆ ಹೋಗಿದ್ದು ಬಿಡೋದು, ಏನಕ್ಕೆ ಈ ಮನೆಗೆ ಬರೋದು? ಏನೋ ಹಂಗಾದ್ರೆ ಎಲ್ಲ ರೆಡಿ ಮಾಡ್ಸಿತ್ತಾನೆ ಮನೇನ. ಬರ್ಲಿ ತಡಿ, ಆ ಸ್ನೇಹನೂ ಆದಿಶಂಕರ್ನು ಹೋಗಿ ನೋಡ್ಕೊಂಬರ ಹೆಂಗೆ ರೆಡಿ ಮಾಡೋರು ಅಂತ ಹೇಳ್ತಿ ಕಳಿಸ್ತೀನಿ. ಎಲ್ಲ ಎತ್ತು ತಲೆ ಮೇಲೆ ಕೆತ್ತೆ ಸಾವಿತ್ರಿ ಎತ್ತು.
ಓ ಏನು ಅಂಬುಜಮ್ಮ ನಮ್ಮ ಮನೆಗೆ ಬಂದ್ಬಿಟ್ಟವಳಲ್ಲ. ಅಂಬುಜಮ್ಮ, ಅಂಬುಜಮ್ಮ, ಅಂಬುಜಮ್ಮ.
ಅಯ್ಯೋ ಯಾವ್ಯಾರು ಹಂಗೆ ಬಡ್ಕೊಂತಾರದ ಇವಾಗ ತಾನೇ ಕಣ್ಣು ಮುಚ್ಚಿದ್ನೆ.
ನಾನಮ್ಮ, ನಾನು ಗೌರಮ್ಮನವ್ರ ಅಪ್ಪನ ಬಸೈನು.
ಯಾವ ಬಸ್ ಐನ್ವಾ?
ಅಂಬುಜಮ್ಮ ಎದ್ನೋಡಮ್ಮ, ನಾನಮ್ಮ ಬಸೈನು, ಗೌರಮ್ಮನವ್ರ ಅಪ್ಪನ.
ಅಯ್ಯೋ ಆ ಅಪ್ಪನ ಸತಿ ಯಾವ ಕಾಲ ಆಯಿತು. ಏ ಹೋಗು, ನಾನು ರೋಷತ್ ಮಲ್ಕೊಬೇಕು.
ಎದ್ದೇಳಮ್ಮ, ಎದ್ದೇಳಮ್ಮ ಅಂಬುಜಮ್ಮ. ಏನಮ್ಮ ನಮ್ಮ ಮನೆಗೆ ಬಂದ್ಬಿಟ್ಟಿದ್ಯಾ, ನನ್ನ ಮಗಳ ಮನೆಗ?
ನಿನ್ನ ಮಗಳ ಮನೆಗೆ ನಾನೇನಕ್ಕೆ ಬರಲಿ? ನಮ್ಮ ಮನೆಗೆ ನಾನು ಮಲ್ಕೊಂಡಿದ್ದೀನಿ.
ಲೇ ಅಂಬುಜಮ್ಮನ್ ಬಂದವಳು, ಕಾಪಿ ಮಾಡ್ಕೊಡೆ.
ಮುಸ್ಲಿನಾರ ಹಿಂಗೆ ಮಾತಾಡ್ತಾವನೆ? ಯಾರು ಬಂದಿರೋದು?
ಲೇ ನನ್ನ ಮಗಳು ಅವಳಲ್ಲ, ನನ್ನ ಮಗಳು ಸಿಕ್ಕಂಡ್ರು ಯಮ್ಮನ್ ದೊಡ್ಡನ್ರು. ಹ್ಞೂ ನಮ್ಮ ಶಿವಪ್ಪನ್ಗ ಬಾ ಮಾತಾಡ್ಸಿ ಅಂತ ಬಾ.
ಓ ಈ ಅಮ್ಮನೇನಾ ನಿನ್ನ ಮಗಳು ಸೌತಿ? ನಿನ್ನ ಮಗಳಿಗೆ ಬರೀ ಕಾಟ ಕೊಡ್ತಾ ಇದ್ಲು ಅಂತ ಹೇಳ್ತಾ ಇದ್ದಿದ್ದು ಈ ಅಮ್ಮನೇನಾ?
ಓ ಈ ಅಮ್ಮನೆ, ಈ ಅಮ್ಮನೆ, ಅದೇ ನನ್ನ ಮಗಳ ಮನೆಗೆ ಬಂದ್ಬಿಟ್ಟವಳೆ.
ಈ ಮುದುಕನೇನ ನನ್ನ ಮಗಳ ಮನೆ ಮಗಳ ಮನೆ ಅಂತ ನಾನ್ಯಾಕೆ ಬರಲಿ? ತಡಿ ಎದ್ದು ಗಾಶರ ಬಿಡಿಸ್ತೀನಿ. ಅಯ್ಯೋ ಇದೇ ಇದು ಪಾಳು ಬಿತ್ಕೊಂಪೆ. ಇದು ಗೌರಿ ಇದ್ದಿದ್ ಮನೆಯಲ್ಲ, ನಿನ್ ಗೌರಿ ಅವ್ರ ಅಪ್ಪನ ಬಸೈನಲ್ಲ?
ಹ್ಞೂನಮ್ಮ ಬಸೈನೆ, ಬಸೈನೆ ನಾನು, ಇವಳು ನನ್ನ ಹೆಂಡ್ರು.
ಅಯ್ಯಯ್ಯೋ ಗೌರಿ ಎಲ್ಲ ಎತ್ತೋದ್ರು?
ಅವರಿಲ್ಲ ಅವರಿಲ್ಲ, ಬೆಂಗ್ಳೂರ್ಗೆ ಹೋಗಿ 2-3 ವರ್ಷ ಆಗೋಯ್ತು. ಹ್ಞೂ ಈ ಮನೆಗೆ ಇವಾಗ ನಾವೇ ಇದ್ದೀರಿ.
2-3 ವರ್ಷ ಆಗೋಯ್ತು. ಬೆಂಗಳೂರಾಗ ಯಾರವ್ರೆ?
ನಮ್ಮಲ್ಲಿ ದೊಡ್ಡ ದೊಡ್ಡ ಮನೆಗೆ ತಗೊಂಡವನಮ್ಮ, ಅಲ್ಲವ್ರೆ ಅವರು. ಹ್ಞೂ ಯಾರೂ ಇಲ್ಲ ಇವಾಗ, ಶಾನ್ಭಾಗ್ರ ಕುಟುಂಬದವರು ಎಲ್ಲ ಬೆಂಗ್ಳೂರು ಸೇರ್ಕೊಂಬಿಟ್ರು. ಹ್ಞೂ ಮೊಮ್ಮಕ್ಳೆಲ್ಲ ಕೆಲ್ಸಕ್ಕೆ ಹೋಗ್ತಾವ್ರೆ.
ಹಂಗಾದ್ರೆ ನಾನು
ನೀನು ಸತ್ತೋಗಿ ಇಲ್ಲಿಗೆ ಬಂದಿರೋದಮ್ಮ.
ಸತ್ತೋಗ್ಬಿಟ್ನಾ?
ನಾವು ನಿನ್ನ ಕಣ್ಣಿಗೆ ಕಾಣಿಸ್ತಾ ಇದ್ದೀರಂದ್ರೆ ನೀನು ಸತ್ತೋದಂಗೆ ಅರ್ಥ.
ಇಲ್ಲ ಇಲ್ಲ, ಓ ಸುಳ್ಳು ಹೇಳ್ತಾ ಇದ್ರಿ ನೀವು. ಇವಾಗ ನಮ್ಮ ಯಜಮಾನ ಅವ್ರ ಮನೆಯೆಲ್ಲ ಸರಿ ಮಾಡ್ಸವನಂತೆ. ನೀವು ಸುಳ್ಳು ಹೇಳ್ತಾ ಇದ್ದೀರಾ. ಇವಾಗ ತಾನೇ ಆ ರೂಪ ಅವ್ರ ಅಮ್ಮನ ಹೇಳಿದ್ಲು ಮನೆಯೆಲ್ಲ ಸರಿ ಮಾಡ್ಸವನಂತ. ಈಗ ಹೇಳಿದ್ರು ಪಾಳ್ ಬಿದ್ದೋಗಿರೋ ಮನೆಯಾಗ ನಾನಿದ್ದೀನಿ.
ಅಯ್ಯೋ ಹುಚ್ಚುಡ್ಗಿ, ನೀನು ಸತ್ತೋಗಿ ಇಲ್ಲಿಗೆ ಬಂದಿರೋದು.
ಹಂಗಾದ್ರೆ ನಾನು ಸತ್ತೋಗ್ಬಿಟ್ನಾ?
ಎಷ್ಟು ವರ್ಷ ಆಯ್ತು ನಾನು ಸತ್ತೋಗಿ?
ಆಗಿರ್ಬೋದು ಒಂದು 25ರಿಂದ 30 ವರ್ಷ.
ಅಯ್ಯೋ, ನಾನು ಏನು ಪಾಪ ಮಾಡಿದ್ದೀನಪ್ಪ, ಸತ್ತೇ ಹೋಗ್ಬಿಟ್ಟಿದ್ದೀನಲ್ಲ. ಈ ಮನೆ ಎಷ್ಟು ಚೆನ್ನಾಗಿತ್ತು, ಅವಳು ಗೌರಿ ಇದ್ದಿದ್ದ ಮನೆ, ಈ ಮನೆ ಎಲ್ಲ ಪಾಲ್ ಬಿದ್ದೋಗೋದಂದ್ರೆ ನಾನು ಸತ್ತೋಗಿದ್ದೀನಿ ಅಂತ ಅರ್ಥ. ನನ್ನ ಮೊಮ್ಮಕ್ಳಿಗೆ ಮದುವೆ ಮಾಡಬೇಕಾಗಿತ್ತು, ಅವ್ರ ಮಕ್ಕಳು ನೋಡಬೇಕಾಗಿತ್ತು, ನಮ್ಮ ಯಜಮಾನು ಮನೆ ಕಟ್ಸೋನು ಗೃಹ ಪ್ರವೇಶಕ್ಕೆ ಪೂಜೆ ಕೂತ್ಕೊಬೇಕಾಗಿತ್ತು. ಎಂಥ ಕೆಲಸ ಆಗೋಯ್ತು. ಈ ಅಮ್ಮನ ಯಾರೋ ನಿನ್ ಚಿಕ್ಕ ಮಗಳ?
ಅಲ್ಲ ಅಲ್ಲ, ನನ್ನ ಹೆಂಡ್ರು.
ಅಯ್ಯೋ, ನಿನ್ ಮಕ್ ಮುಚ್ಚಾಗ ಬದುಕಿದ್ದಾಗ ಹಂಗಿದ್ದೆ, ಏನೋ ಸತ್ತೋದ್ಮೇಲೆ ಹಿಂಗೆ ಅಂತ ಇದೆಯಾ? ಮಗಳಿದ್ದಂಗೆ ಅವಳೆ, ಅವಳೇನು ಮದುವೆ ಆಗಿದ್ಯಾ?
ಮದ್ವೆಗಂತ ಛತ್ರಕ್ಕೆ ಹೋಗ್ತಾ ಇದ್ದಂತೆ, ಬಸ್ಸು ಕಾರು ಎಲ್ಲನೂ. ಕಾರ್ ಆಕ್ಸಿಡೆಂಟ್ ಆಗಿ ಯಮನ್ ಮದುವೆ ಹೆಣ್ಣು ಸತ್ತೋದ್ಲಂತೆ. ಅದಕ್ಕೆ ನನ್ನ ನೋಡ್ಬಿಟ್ಟು ಮದುವೆ ಮಾಡ್ಕ ಮದುವೆ ಮಾಡ್ಕ ಅಂತ ಹಿಡಿದ್ಲು. ಅದಕ್ಕೆ ಮದುವೆ ಮಾಡ್ಕೊಂಡು.
ಗನಂದಾರಿ ಕೆಲಸ ಮಾಡಿದ್ಯಾ ಬಿಡಲೇ ಮುದ್ಕ, ಗನಂದಾರಿ ಕೆಲಸ ಮಾಡಿದ್ಯಾ. ಇವಾಗ ತಾನೇ ನಮ್ಮ ಅಕ್ಕನ ಕೂಡ ಕಾಮಾಕ್ಷಿ ಅಮ್ಮನ್ ಕೂಡ ಮಾತಾಡ್ಕೊಂಡು ಕೂತಿದ್ನಲ್ಲಪ್ಪ, ಅಷ್ಟು ಸತ್ತೋಗಿದ್ದೀನಲ್ಲ, ಏನು ಬಂದಿರೋ ನಂಗೆ ಬರಬಾರ್ದು. ಅಯ್ಯೋ, ಎಂಥ ಕೆಲಸ ಆಗೋಯ್ತು. ಮಾವು ಏನು ಕುಡಿತೀಯ? ಕೋಳಿ ರಕ್ತನ, ಮನುಷ್ಯ ರಕ್ತನ, ಇಲ್ಲ ಕುರಿ ರಕ್ತನ? ಏನು ರಕ್ತ ಕುಡಿತೀಯಾ? ಹಾಂ? ಅಯ್ಯೋ, ನಾವು ಅವೆಲ್ಲ ಕುಡಿಯಲ್ಲಮ್ಮ. ಹ್ಞೂ, ನಾವು ಅವೆಲ್ಲ ಕುಡಿಯಲ್ಲ. ನಾವೇನಿದ್ರು ಕಾಫಿ ಟೀ ಅಷ್ಟೇ ಕುಡಿಯೋದು.
ಸತ್ತೋದ್ಮೇಲೆ ಅವೆಲ್ಲ ಲೆಕ್ಕ ಏನಮ್ಮ, ಮುಂಚಿತ ತಕೊಂಬಂದು ಕೊಡೋಗು.
ಬೇಡ ಬೇಡ ಬೇಡ, ಮನುಷ್ಯರ ಬೇಡ, ಏನು ಬೇಡ, ನಾನು ಹಿಂಗೆ ಇರ್ತೀನಿ. ಹ್ಞೂ, ಊಟ ತಿನ್ನಲ್ಲ? ಇಲ್ಲ ಇಲ್ಲ, ನಾನು ತಿನ್ನಲ್ಲ. ಅವಳು ಗೌರಿ ಇದ್ದಾಗ ಒಂದಿಸ್ಕು ಬಂದು ಮನೆ ನೋಡ್ತಾಳಲ್ಲ, ಇವಾಗ ನಾನು ನೋಡ್ತೀನಿ ತಡಿ ಮನೆನ. ಓ, ಇದು ಅಡುಗೆ ಮನೇನು. ಅಯ್ಯೋ, ಎಷ್ಟು ಪಾಲ್ ಬಿತ್ತೋಗೋದು ನೋಡು, ಎಂಥ ಕೆಲಸ ಆಗೋಯ್ತು. ನಮ್ಮ ಯಜಮಾನಿ ಎಲ್ಲರನ್ನೂ ಕರ್ಕೊಂಡು ಬೆಂಗ್ಳೂರು ಹೊರಟೋದಂತೆ. ನಾನೇನು ಮಾಡಿದ್ನಿ ಪಾಪ, ನನ್ನ ಯಾಕೆ ಕರ್ಕೊಂಡು ಹೋಗಿಲ್ಲ? ಓ, ಇದು ಆಚೆಯಿಂದ ಬರೋದು, ಒಂದಿಸ್ಕು ಬಂದು ನೋಡಿಲ್ಲ. ಓ, ಇದು ನಮ್ಮ ಯಜಮಾನ್ ಕುತ್ಕೊಂತ ಇದ್ದಿದ್ದು ಬೆಂಚೇನೋ.
ಹ್ಞೂ ಹ್ಞೂ, ಶಿವಪ್ಪನ ಕೂತ್ಕೊಂತ ಇದ್ದಿದ್ದು ಬೆಂಚಿದು.
ಈ ಬೆಂಚ್ ಹೋದವ್ರು ಬಂದವರು ಕುತ್ಕೊಳಕ್ ಹಾಕಿದ್ರು ಏನೋ. ಒಮ್ಮೆ ಆಲೆ ಮನೆಗಳಿದ್ದಂಗವೇ. ಎಂಥ ಕೆಲಸ ಆಗೋಯ್ತು. ನಮ್ಮ ಯಜಮಾನ್ ಬಿಟ್ಬಿಟ್ಟು ಹೊರಟೋಗ್ಬಿಟ್ಟವನೆ.
ಅಳ್ಬೇಡ ಬಾಮ್ಮ, ಏನು ಮಾಡ್ತೀಯ, ಆಗಿದ್ದಾಗೋಯ್ತು. ಏನು ಮಾಡ್ತೀಯ ಬಾ, ಮನುಷ್ಯರು ಹುಟ್ಟಿದ ಮೇಲೆ ಸಾಯಬೇಕು, ಏನು ಮಾಡೋಕ್ಕಾಗಲ್ಲ.
ಇವಾಗ ತಾನೇ ಮನೆ ಚೆನ್ನಾಗಿ ಮಾಡ್ತವ್ರೆ ಅಂತ ಹೇಳಿದ್ಲು. ಇದು ನೋಡಿದ್ರೆ ಮನೆ ಹಿಂಗೆ ಪಾಲ್ ಬಿಟ್ಟೋಗದೆ. ನೀವು ಬೇರೆ ಬಂದು ಮನೆ ಸೇರ್ಕೊಂಡ್ಬಿಟ್ಟಿದ್ದೀರಾ?
ಇಲ್ಲ, ನನ್ನ ಮಗಳು ವಾಸ ಮಾಡಿರೋ ಮನೆ ನಮ್ಮ, ಹಂಗೆ ಬಿಡೋಕ್ಕತ್ತದ? ನೋಡಿ, ಎಲ್ಲ ಕ್ಲೀನ್ ಮಾಡಿದ್ರಿ. ಹ್ಞೂ, ಕಸ ಗುಡಿಸಿ ಧೂಳು ಉದುರಿಸಿ ಎಲ್ಲ ಕ್ಲೀನ್ ಮಾಡಿದ್ದೀರಿ.
ಅಯ್ಯ, ನಿಮ್ಮ ಮಗು ಮುಚ್ಚವೆ ಎಲ್ಲಿನ ಗೂಡುಗಳಲ್ಲೇ ಅವೆ, ನೀವೇನು ಕ್ಲೀನ್ ಮಾಡಿರೋದು ನಿಮ್ಮ ತಲೆಕಾಯಿ? ಆಗ ಗೂಡುಗಳೆಲ್ಲ ಕಟ್ಕೊಂಡು ನೋಡಿ, ಗ್ವಾಡಿಗಳು ಹೆಂಗವೆ, ಎಲ್ಲಿ ಕ್ಲೀನ್ ಮಾಡಿರೋದು?
ಮಾಡಿದ್ರಿ ಮಾಡಿದ್ರಿ, ಕ್ಲೀನ್ ಮಾಡಿದ್ರಿ.
ಮುಗೀತು ನನ್ನ ಕತೆ. ಎಷ್ಟೋ ಆಸೆ ಇಟ್ಕೊಂಡಿದ್ನಿ ನಾನು. ಬದುಕಿದ್ದಾಗ ಎಲ್ಲ ಜೊತೆಗೂ ಚೆನ್ನಾಗಿರ್ಬೇಕು, ಸತ್ತ ಮೇಲೆ ಏನು ನೋಡಂಗಿದ್ರಿ, ಏನು ತಿನ್ನಂಗಿದ್ರಿ, ಏನು ಮಾತಾಡ್ದಂಗಿದ್ದೀರಿ?
ಹ್ಞೂನಮ್ಮ, ಬದುಕಿದ್ದಾಗ ಎಲ್ಲರ ಜೊತೆಗೂ ಚೆನ್ನಾಗಿರ್ಬೇಕು.
ಗೌರಿ ಇದ್ದಾಗ ಒಂದ್ ದಿವಸ ನಾನು ಈ ಮನೆಗೆ ಬಂದು ಅವಳನ್ನ ಮಾತಾಡ್ಸ್ಕೊಂಡು ಮನೆ ಎಲ್ಲ ನೋಡ್ಕೊಂಡು ಹೋಗ್ಬೇಕಾಗಿತ್ತು. ಇವಾಗ ಏನು ಪ್ರಯೋಜನ?
ಏನೂ ಇಲ್ಲ, ಎಲ್ಲ ಮುಗ್ದೋಯ್ತು, ಇನ್ನೇನು ಮಾಡೋಕ್ಕಾಗಲ್ಲ. ಅಳ್ಬೇಡ, ಸುಮ್ಮನೆ ರಮ್ಮ, ನೋವು ತಿನ್ಬೇಡ. ಹೋಗಿ ಹೋಗು, ಯಾವ್ದಾದ್ರು ಒಂದು ರಕ್ತ ಕಾಯಿಸ್ಕೊಂಡು ಎತ್ಕೊಂಬ ಹೋಗು.
ಅಯ್ಯೋ, ರಕ್ತನೂ ಬೇಡ, ಯಾವುದು ಬೇಡಪ್ಪ, ಏನು ಬೇಡ ನಂಕ. ಅದ್ಯಾಕಮ್ಮ ಹಂಗೆ ನೋಡ್ತಾ ಇದೀಯಾ? ಇವಾಗ ತಾನೇ ಸತ್ತೋಗಿದೆಯಲ್ಲ, ನಿನ್ನ ರಕ್ತ ಚೆನ್ನಾಗಿರ್ತದೆ. ಹ್ಞೂ, ಕುಡ್ಕೊಂಬಿಡೋಣ ಅಂತ.
ಏ, ಹಂಗೆಲ್ಲ ಮಾಡ್ಕೊಡ್ದು ಮಾಡ್ಕೊಡ್ದು. ಹ್ಞೂ, ಆ ಯಮ್ಮನ ಒಂದೇ ಕಿತ ಸಾಯಿಸ್ಕೊಡ್ದು. ಹ್ಞೂ, ಆವಾಗಷ್ಟು ಆವಾಗಷ್ಟು ಕುಡ್ಕೊಂಡು ರಕ್ತ ಬಾಯಿ ಮುಚ್ಕೊಂಡು ಬಾಯ್ತಾ.
ಅದಕ್ಕಪ್ಪ ಬಸಯ್ಯ ಹಂಗೆ ಹೇಳ್ತಾ ಇದೆಯಾ? ನಾನು ನಿನ್ನ ಮಗಳಂಗೆ ಅಲ್ಲ.
ಸತ್ತ ಮೇಲೆ ಸಂಬಂಧಗಳಿರಲ್ಲಮ್ಮ, ಸಂಬಂಧಗಳಿರಲ್ಲ.
ಅಲ್ಲ, ನೀನು ಎಂಟ್ರಿಗೆ ಆವಾಗಷ್ಟು ಆವಾಗಷ್ಟು ರಕ್ತ ಕುಡ್ಕಣಿಗೆ ಅಂತ ಹೇಳ್ತಾ ಇದೆಯಲ್ಲ, ನಿಂಗೆ ಮನುಷ್ಯತ್ವನೇ ಇಲ್ಲ.
ಇವಾಗ ಹೇಳಿಲ್ಲೇನಮ್ಮ ಸತ್ತ ಮೇಲೆ ಸಂಬಂಧಗಳಿರಲ್ಲ ಅಂತ? ಹೋಗಿ ಹೋಗು, ಏನೇನು ಅಡಿಗೆ ಮಾಡೋಗು. ಅಲ್ಲಿ ಯಾರೋ ಎಣ ತಂದು ಉಣವ್ರು ನೋಡು, ಹಸಿದೆ ಎತ್ಕೊಂಬೋಗಿ ಹೋಗಿ ಅಗದ್ಬಿಟ್ಟು. ಅದನ್ನ ಇವತ್ತು ಕೈ ಕಾಲು ಮಾಡು, ನಾಳೆ ಹೊಟ್ಟೆ ಭಾಗ ಎಲ್ಲ ಮಾಡಿಯಾ. ಎತ್ಕೊಂಬೋಗಿ ಎಣ, ಅಲ್ಲೇ ಇಕ್ಕಿದ್ ನೋಡಿ ಚೆನಕೆ, ಹೋಗಿ ಅಗದ್ಬಿಟ್ಟು ಎತ್ಕೊಂಬೋಗು ಬಿರಿನ.
ಇವಾಗ ತಾನೇ ಉಣ್ಬಿಟ್ಟೋಗೋರು ಇದು.
ಏ ಇವಾಗ ಹಸಿ ಹಸಿ ಇದ್ದಂಗೆ ಎತ್ಕೊಂಬರ್ಬೇಕು ಎಣನ, ಹೋಗಿ ಹೋಗಿ ಎತ್ಕೊಂಬೋಗು.
ನಿಂಗೇನು ಕೈ ಬೇಕಾ ಕಾಲ್ ಬೇಕಾ? ನಂಗೆ ಯಾವುದು ಬೇಡ.
ಬಿರಿನ ಎತ್ಕೊಂಬಂದ್ಬಿಡ.
ಅಯ್ಯೋ, ಇವ್ ಮುಖ ಮುಚ್ಚೋಗ ಇದೇನಿದು ಉಣಿಕಿರೋ ಹೆಣ ಎತ್ಕೊಂಬತ್ತೀನಿ ಅಂತ ಹೇಳ್ತಾವ್ರೆ. ಮುಂದುವರಿಯುವುದು.